ನಮಸ್ಕಾರ ವೀಕ್ಷಕರೇ, ನಮ್ಮ SLN news Kannada channel ಅನ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕೆಳಗಡೆ ಇರುವ ಬೆಲ್ ಬಟನ್ನ ಒತ್ತಿ. ಇದರಿಂದ ನಾವು ಅಪ್ಲೋಡ್ ಮಾಡುವ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೀವು ನೋಡಬಹುದು. ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ನಮ್ಮ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತುಗಳನ್ನು ನೀಡಲು ದೂರವಾಣಿ ಸಂಖ್ಯೆ 9945874894.
ಚಿಕ್ಕದಾಸರಹಳ್ಳಿ ಆಂಜನೇಯ ಸ್ವಾಮಿ ದೇವಾಲಯದ ಅಭಿವೃದ್ಧಿಗೆ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ 1,20,000 ರೂಪಾಯಿಗಳ ಆರ್ಥಿಕ ಧನ ಸಹಾಯ. ಶಿಡ್ಲಘಟ್ಟ ತಾಲೂಕಿನ ಚಿಕ್ಕದಾಸರಹಳ್ಳಿಯ ಪುರಾಣ ಪ್ರಸಿದ್ಧ ಶ್ರೀ ಬ್ಯಾಟರಾಯ ಸ್ವಾಮಿ ದೇವಾಲಯದ ಮುಂಭಾಗದಲ್ಲಿರುವ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯದ ಕಟ್ಟಡ ದುರಸ್ತಿಗೆ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ ಅವರು ತಮ್ಮ ಎಸ್ಎನ್ ಕ್ರಿಯಾ ಟ್ರಸ್ಟ್ ವತಿಯಿಂದ 1,20,000 ರೂಪಾಯಿಗಳ ಆರ್ಥಿಕ ಧನ ಸಹಾಯ ಮಾಡಿದ್ರು. ಈ ಸಂದರ್ಭದಲ್ಲಿ ಮಾತನಾಡಿದ ಪುಟ್ಟು ಆಂಜಿನಪ್ಪ ಅವರು, ನಾಡಿನಾದ್ಯಂತ ಶ್ರೀರಾಮನವಮಿ ಹಬ್ಬವನ್ನ ಶ್ರದ್ಧಾ ಭಕ್ತಿಯಿಂದ ಆಚರಣೆ ಮಾಡ್ತಿದ್ದು, ಅದರಂತೆ ಶ್ರೀರಾಮ ಹನುಮನ ದೇವಾಲಯಗಳಲ್ಲಿ ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ. ಅದರಂತೆ ಚಿಕ್ಕದಾಸರಹಳ್ಳಿಯ ಪುರಾಣ ಪ್ರಸಿದ್ಧ ಶ್ರೀ ಬ್ಯಾಟರಾಯ ಸ್ವಾಮಿ ದೇವಾಲಯದ ಮುಂಭಾಗದಲ್ಲಿರುವ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯದಲ್ಲೂ ವಿಶೇಷ ಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಪೂಜಾ ಕಾರ್ಯಕ್ರಮದಲ್ಲಿ ಭಾಗಿಯಾದ ದೇವಾಲಯದ ಕಟ್ಟಡ ದುರಸ್ತಿ ಕಾರ್ಯ ನಡೀತಾ ಇದ್ದು, ಆದಷ್ಟು ಬೇಗ ದೇವಾಲಯದ ದುರಸ್ತಿ ಕಾರ್ಯ ನಡೆದು ಭಕ್ತಾದಿಗಳ ಸೇವೆಗೆ ಅನುಕೂಲವಾಗಲಿ ಅಂತ ನಮ್ಮ ಎಸ್ಎನ್ ಕ್ರಿಯಾ ಟ್ರಸ್ಟ್ ವತಿಯಿಂದ 1,20,000 ರೂಪಾಯಿಗಳ ಆರ್ಥಿಕ ಧನ ಸಹಾಯ ಮಾಡಿರುವುದಾಗಿ ತಿಳಿಸಿ, ನಂತರ ಚೀಮಂಗಲ ಗ್ರಾಮದ ಶ್ರೀ ಕೋದಂಡರಾಮಸ್ವಾಮಿಯ 16ನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ದೇವರ ದರ್ಶನ ಪಡೆದರು. ಕೋಚಿಮುಲ್ ನಿರ್ದೇಶಕ ಆರ್ ಶ್ರೀನಿವಾಸ್ ಮಾತನಾಡಿ, ನಾಡಿನ ಜನತೆಗೆ ಶ್ರೀರಾಮನವಮಿ ಹಬ್ಬದ ಶುಭಾಶಯಗಳನ್ನು ತಿಳಿಸಿದರು. ಮುಖಂಡರಾದ ಬ್ಯಾಟರಾಯಸ್ವಾಮಿ ದೇವಾಲಯದ ಕಮಿಟಿ ಅಧ್ಯಕ್ಷ ಬ್ಯಾಟರಾಯ ಶೆಟ್ಟಿ, ಕಾರ್ಯದರ್ಶಿ ಡಿಎಂ ಮುನಿಶ ಮುಖಂಡರಾದ ಬ್ಯಾಟರಾಯಸ್ವಾಮಿ ದೇವಾಲಯ ಕಮಿಟಿ ಅಧ್ಯಕ್ಷ ಬ್ಯಾಟರಾಯ ಶೆಟ್ಟಿ, ಕಾರ್ಯದರ್ಶಿ ಡಿಎಂ ಮುನಿಯಪ್ಪ, ದೇವರಾಜಪ್ಪ, ಪಾಪಣ್ಣ, ಹರೀಶ್, ಪ್ರಕಾಶ್, ಮುರಳಿ, ಚೀಮಂಗಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಈಶ್ವರ್, ಯೂತ್ ಕಾಂಗ್ರೆಸ್ ಮಾಜಿ ಅಧ್ಯಕ್ಷರು ಶಿಕೆ ಮಂಜುನಾಥ್, ಸುಂದರ್ರಾಜ್, ಎಂಪಿಸಿಎಸ್ ನಿರ್ದೇಶಕ ಮಂಜುನಾಥ್, ಶಿಡ್ಲಘಟ್ಟ ರಾಜ್ಕುಮಾರ್, ವರದರಾಜು, ದೊಡ್ಡದಾಸರಹಳ್ಳಿ ದೇವರಾಜ್, ಹರೀಶ್, ಮಳಮಾಚನಹಳ್ಳಿ ಮುನಿರಾಜು, ಸಂತೋಷ್, ರಮೇಶ್, ತುಮ್ಮನಹಳ್ಳಿ ವೆಂಕಟೇಶ್ ಸೇರಿದಂತೆ ಇನ್ನು ಮುಂತಾದವರು ಹಾಜರಿದ್ದರು.
ಇವತ್ತು ದೇಶಾದ್ಯಂತ ಶ್ರೀರಾಮನವಮಿ ಹಬ್ಬನ ನಾವೆಲ್ಲ ಆಚರಣೆ ಮಾಡ್ತಾ ಇರೋಂಥದ್ದು. ಹಿಂದೂಗಳ ಪರಮೋಚ್ಚ ದೇವರು. ನಾವೆಲ್ಲರೂ ಸಹ ಒಂದು ಭಕ್ತಿ ಭಾವದಿಂದ ನಮ್ಮ ತಂದೆ ತಾಯಿ ರೂಪದಲ್ಲಿ ದೇವರು ಅಂತ ತಿಳ್ಕೊಂಡಾಗ ರಾಮನ ಜಪ ಮಾಡಿ ರಾಮನ ಒಂದು ಆರಾಧನೆ ಮಾಡ್ತಾ ಇದ್ದಂಥದ್ದು ಹಿಂದಿನಿಂದನೂ ಸಹ ನಮಗೆ ಮಾಡಿಕೊಂಡು ಕೇಳಿಕೊಂಡು ಬಂದಿರೋಂಥದ್ದು. ಆ ನಿಟ್ಟಿನಲ್ಲಿ ಇವತ್ತು ಶ್ರೀರಾಮರ ಹುಟ್ಟಿದ ದಿನ ಬಹಳ ವಿಶೇಷವಾಗಿ ಶ್ರೀರಾಮನಿಗಿಂತ ವಿಶಿಷ್ಟವಾಗಿ ವಿಭಿನ್ನವಾಗಿ ಪ್ರತಿ ಗ್ರಾಮದಲ್ಲೂ ಸಹ ದೇಶಾದ್ಯಂತ ಆಂಜನೇಯನ ದೇವಸ್ಥಾನದಲ್ಲಿ ಪೂಜೆ ಪುನಸ್ಕಾರಗಳು ಇವತ್ತಿನ ದಿನ ಹಬ್ಬದ ರೀತಿ ವಾತಾವರಣ ಸೃಷ್ಟಿ ಮಾಡಿ ಈ ಒಂದು ಶ್ರೀರಾಮನವಮಿನ ಆಚರಣೆ ಮಾಡೋಂಥದ್ದು ಬಹಳ ವಿಶೇಷ. ಯಾಕಂದರೆ ರಾಮನ ಬಂಟ ಹನುಮ ಪ್ರತಿಯೊಂದು ವಿಚಾರದಲ್ಲೂ ಸಹ ಶ್ರೀರಾಮನಿಗೆ ಎಲ್ಲ ಕೆಲಸ ಕಾರ್ಯಗಳು ಸಹ ಒಂದು ಅವರ ಭಾಗವಾಗಿ ಅವರ ಕಷ್ಟಕ್ಕೆ ಸುಖದಲ್ಲಿ ಪಾಲ್ದಾರನಾಗಿ ಸಹೋದರನಿಗಿಂತ ಹೆಚ್ಚಾಗಿ ಒಂದು ನಿಷ್ಠೆಯನ್ನು ತೋರಿದಂಥವನು ಆಂಜನೇಯ. ಅವನ ಬಲ, ಅವನ ಶಕ್ತಿ ನಾವು ಎಷ್ಟು ವರ್ಣನೆ ಮಾಡಿದ್ರು ಸಹ ಪುರಾಣಗಳಲ್ಲಿ ಅದಕ್ಕೆ ಅನನ್ಯ, ಅದನ್ನು ವರ್ಣಾತೀತ. ಆ ನಿಟ್ಟಿನಲ್ಲಿ ಹಿಂದೂ ಪ್ರಧಾನವಾದಂಥ ನಮ್ಮ ದೇಶದಲ್ಲಿ ಈ ದೇವರುಗಳನ್ನು ನಂಬಂಥದ್ದು, ಅವರ ಗುಣಗಾನ ಮಾಡೋಂಥದ್ದು ನಮ್ಮ ಇಂದಿನ ಪೀಳಿಗೆಗೆ ನಮ್ಮ ಪರಂಪರೆನ, ನಮ್ಮ ಒಂದು ಏನಿದೆ ಆಚಾರ ವೈಶಿಷ್ಟ್ಯಗಳನ್ನ ಹೇಳಂಥದ್ದು, ಈ ರೀತಿ ಹಬ್ಬ ಹರಿದಿನಗಳಲ್ಲಿ ಅವರ ಒಂದು ಸತ್ಕಾರ್ಯಗಳನ್ನೆಲ್ಲ ಪ್ರಚಾರ ಮಾಡೋಂಥದ್ದು, ಸನ್ಮಾರ್ಗದಲ್ಲಿ ಎಲ್ಲರೂ ಸಹ ಒಗ್ಗಟ್ಟಾಗಿ ಹೋಗೋಂಥದ್ದು, ಮಾನವೀಯ ಗುಣಗಳನ್ನ ನಾವು ಅನುಸರಿಸೋಂಥದ್ದು ಆಗಬೇಕು ಅಂತೇಳಿ ಈ ಒಂದು ಹಬ್ಬಗಳ ಒಂದು ಪ್ರತೀತಿಯಾಗಿ ಮೂಡಿ ಬಂದಿರೋಂಥದ್ದು. ಆ ನಿಟ್ಟಿನಲ್ಲಿ ತಾಲೂಕಿನ ಎಲ್ಲ ಜನತೆಗೂ ಸಹ ಶ್ರೀರಾಮನವಮಿಯ ಶುಭಾಶಯಗಳನ್ನು ತಿಳಿಸಿ, ಕಳೆದ ನಮ್ಮ ಎಲ್ಲ ಕಾಟ ಶೆಟ್ಟರ್ ಆದಿಯಾಗಿ ಎಲ್ಲ ಮುಖಂಡರುಗಳು ದೇವಸ್ಥಾನ ಜೀರ್ಣೋದ್ಧಾರ ಮಾಡ್ತಾ ಇದ್ವಿ. ಇದರಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಮೇಲ್ಛಾವಣಿ ಕಾಂಕ್ರೀಟ್ ಮಾಡೋಂಥದ್ದು ಆಗ್ತಾ ಇದೆ. ಅದಕ್ಕೆ ತಾವು ಏನು ಅದಕ್ಕೊಂದಷ್ಟು ಒಪ್ಪಂದ 1,20,000 ಲೇಬರ್ ಒಪ್ಸಿದ್ದೀವಿ. ಅದಕ್ಕೆ ತಾವು ಏನಾದರೂ ಮನಸ್ಸು ಮಾಡ್ಬೋದು ಅಂದಾಗ ಸರಿ ಅಂತೇಳಿ ದೇವರ ಒಂದು ಅನುಗ್ರಹ ನಮಗೂ ಸೇವೆ ಮಾಡೋದಕ್ಕೆ ಅವಕಾಶ ಆದಂಗೆ ಆಗ್ತದೆ, ಅದರ ವೆಚ್ಚನ ನಾವು ಭರಿಸ್ತೀವಿ ಅಂತೇಳಿ ಇವತ್ತು ಕಮಿಟಿಗೆ ನಮ್ಮ ಮುಖಂಡರ ಸಮೇತ ಎಲ್ಲರೂ ಸಹ ನಾವು ಇವತ್ತು ಪಾಲ್ಗೊಂಡು ದೇವರ ಕೃಪೆಯನ್ನು ಸಹ ಪಡ್ಕೊಂಡು ದೇವರ ಆಶೀರ್ವಾದ ಪಡ್ಕೊಂಡು ಇವತ್ತು ಆ ಚೆಕ್ಕನ್ನು ಕೊಟ್ಟಿರುವಂಥದ್ದು. ಈ ಒಂದು ಮಹತ್ ಕಾರ್ಯ ಆಗಲಿ, ಎಲ್ಲ ಭಕ್ತಾದಿಗಳಿಗೂ ದೇವಸ್ಥಾನ ಸಮರ್ಪಣೆ ಆಗಿ ದೇವರು ಎಲ್ರಿಗೂ ಆಶೀರ್ವದಿಸಲಿ. ಬ್ಯಾಟರಾಯ ಸ್ವಾಮಿ ಸನ್ನಿಧಾನದಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಇರುವಂಥದ್ದು. ವಿಶಿಷ್ಟವಾಗಿ ಇಲ್ಲಿನ ಹಿರಿಯರೆಲ್ಲರೂ ಸೇರಿ ದೇವಸ್ಥಾನದ ಕೆಲಸಗಳನ್ನ ಬಹಳ ಅಚ್ಚುಕಟ್ಟಾಗಿ ತಮ್ಮ ಮನೆ ಕೆಲಸದ ರೀತಿ ಮಾಡ್ತಾ ಇರೋಂಥದ್ದು ಸಹ ಒಂದು ಜವಾಬ್ದಾರಿಯಾಗಿ ನಮಗೆ ಕಾಣ್ತಾ ಇದೆ. ಹಂಗಾಗಿ ಅವರೆಲ್ರಿಗೂ ಸಹ ಒಳ್ಳೆಯದಾಗಲಿ, ಎಲ್ರಿಗೂ ಶುಭ ಕೋರಿ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ.
ಕೂಡ ಇವತ್ತೇನು ನಿಮಗೆಲ್ಲ ಗೊತ್ತಿದೆ, ಶ್ರೀರಾಮನವಮಿ ಹಬ್ಬ ಇದೆ. ಇವತ್ತು ಶ್ರೀರಾಮ ಈ ದೇಶದ ಒಂದು ಆದರ್ಶ ಪುರುಷ. ಯಾಕಂದರೆ ಇವತ್ತಿನ ಕಾಲಕ್ಕೆ ಆ ಶ್ರೀರಾಮನ ಆದರ್ಶಗಳು ಬಹುಶಃ ನಮ್ಮೆಲ್ಲರಿಗೂ ಬೇಕಾಗಿದೆ. ಹೀಗಾಗಿ ನಾನು ಈ ಸಂದರ್ಭದಲ್ಲಿ ಎಲ್ಲ ಜನತೆ ಕೂಡ ಶ್ರೀರಾಮ ಹಬ್ಬದ ಶುಭಾಶಯಗಳನ್ನು ತಿಳಿಸಲಿಕ್ಕೆ ಇಷ್ಟಪಡ್ತೀನಿ.